ಮುಡಾ ನಂತರ ಅಕ್ರಮಕ್ಕೆ ಸಾಕ್ಷಿಯಾದ ಮೈಸೂರು ತಾಲೂಕು ಕಚೇರಿ. ನಕಲಿ ಸಹಿ ಮಾಡಿ ಭೂಮಿ ಕಬಳಿಸಲು ಇನ್ನಿಲ್ಲದ ಪ್ರಯತ್ನಕ್ಕೆ ಅಧಿಕಾರಿಗಳಿಂದಲೇ ಸಾಥ್. ಮೈಸೂರಿನ ತಾಲೂಕು ಕಚೇರಿಯ ಕೆಲ ಭ್ರಷ್ಟ ಅಧಿಕಾರಿಗಳಿಂದ ಭೂ ಅಕ್ರಮಕ್ಕೆ ಕುಮ್ಮಕ್ಕು. ಭೂಮಿಗಾಗಿ ಸರ್ಕಾರಿ ಕಚೇರಿಯೊಳಗೆ ಡೀಲ್, ಎಲ್ಲ ಗೊತ್ತಿದ್ರೂ ಮೌನವಾದ ತಹಶೀಲ್ದಾರ್ ಮಹೇಶ್. ಮೈಸೂರಿನ ಕಸಬಾ ಹೋಬಳಿಯ ಸರ್ವೆ ನಂಬರ್ 164/31ರ ಸರ್ಕಾರಿ ದಾಖಲೆಗಳನ್ನು ತಿರುಚಿದ ಭ್ರಷ್ಟರು. ಕೋಟಿ ಕೋಟಿ ಬೆಲೆಯ ಮಣ್ಣಿಗಾಗಿ ನಡೆದ ಮಾಸ್ಟರ್ ಪ್ಲಾನ್, ಸಿಬ್ಬಂದಿಗಳಾದ ಭರತ್, ಶರೀಫ್ ಪಾತ್ರವೇನು? ರಾಜ್ಯವೇ ದಿಗ್ಭ್ರಮೆಗೊಂಡ ಭ್ರಷ್ಟಾಚಾರದ ಹಗರಣವಾದ ಮೈಸೂರಿನ ಮುಡಾ ಹಗರಣ ನಂತರ ಇದೀಗ ತಾಲೂಕು ಕಚೇರಿಯಲ್ಲೂ ಸಹ ಕೋಟಿ ಕೋಟಿ ಬೆಲೆ ಬಾಳುವ ಭೂಮಿಗಾಗಿ ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಭಾರೀ ಭ್ರಷ್ಟಾಚಾರ ಎಸಗಿರುವ ಘಟನೆ ಇದೀಗ ಬೆಳಕಿಗೆ ಬಂದಿದೆ. ಮೈಸೂರಿನ ತಾಲೂಕು ಕಚೇರಿಯ ಸಿಬ್ಬಂದಿಗಳೇ ಕೈಜೋಡಿಸಿದ್ರು ಎಂಬ ಮಾತುಗಳು ಕೇಳಿ ಬಂದಿದ್ದು, ಇದಕ್ಕೆ ಕೆಲ ಭ್ರಷ್ಟ ಸಿಬ್ಬಂದಿಗಳ ಮೌನ ಸತ್ಯ ಒಪ್ಪಿಕೊಂಡಂತೆ ಅರ್ಥ ಕೊಡ್ತಿದೆ. ಹೌದು, ಮೈಸೂರಿನ ಕಸಬಾ ಹೋಬಳಿ ಸರ್ವೆ ನಂಬರ್ 164ರ ದಾಖಲೆಗಳನ್ನು ತಿರುಚುವುದರ ಮೂಲಕ ಕೋಟ್ಯಂತರ ರೂಪಾಯಿ ಬೆಲೆ ಬಾಳುವ ಭೂಮಿಯನ್ನು ಕಬಳಿಸಲು ಸರ್ಕಾರಿ ಅಧಿಕಾರಿಗಳೇ ಸಾಥ್ ನೀಡಿದ್ರ ಎಂಬ ಪ್ರಶ್ನೆ ಮೂಡಿದೆ. ಕೈಯಿಂದ ಬರೆದಿರುವ ದಾಖಲೆಗಳನ್ನು ತಿದ್ದಿ ಸಹಿಯನ್ನ ನಕಲು ಮಾಡಿದ್ದಾರೆ ಎಂಬ ಆರೋಪ ರುಜುವಾತಾಗಿದ್ದು, ಅಸಲಿ ಸಹಿಗೂ ತಿರುಚಿರುವ ದಾಖಲೆಗಳ ಮೇಲಿರುವ ಸಹಿಗೂ ವ್ಯತ್ಯಾಸವಿದೆ ಎಂದು ವಿಧಿವಿಜ್ಞಾನ ಪ್ರಯೋಗಾಲಯದಲ್ಲಿ ದೃಢಪಟ್ಟಿದ್ದು, ಅಧಿಕಾರಿಗಳ ಕಳ್ಳಾಟ ಬಟಾ ಬಯಲಾಗಿದೆ. ತಾಲೂಕು ಕಚೇರಿಯಲ್ಲಿ ಕೈಬರಹದ ಆರ್ಟಿಸಿಯನ್ನು ಕೆಲ ಭ್ರಷ್ಟ ಅಧಿಕಾರಿಗಳ ಸಹಾಯದಿಂದ ತಿದ್ದಿ ಬದಲಾವಣೆ ಮಾಡಿ ಯಾರದ್ದೋ ಜಮೀನಿಗೆ ಮತ್ಯಾರನ್ನೋ ಮಾಲೀಕರನ್ನಾಗಿಸುವ ಕುತಂತ್ರ ನಡೆದಿದೆ ಎಂಬ ಆರೋಪ ಕೇಳಿಬಂದಿದೆ. ಇಷ್ಟಾದರೂ ಈ ನಕಲಿ ದಾಖಲೆಗಳನ್ನು ಬಳಸಿ ಖಾತೆ ಬದಲಾಯಿಸುವ ಪ್ರಯತ್ನ ನಡೆದಿತ್ತು. ಇದರ ಸತ್ಯಾಸತ್ಯತೆ ಗೊತ್ತಿದ್ರೂ ಮೌನವಾಗಿದ್ಯಾಕೆ ತಹಶೀಲ್ದಾರ್ ಮಹೇಶ್ ಎಂಬ ಪ್ರಶ್ನೆಗೆ ಇದುವರೆಗೂ ಉತ್ತರ ಸಿಕ್ಕಿಲ್ಲ. ಇನ್ನು ಶಿರಸ್ತೇದಾರ್ಗಳಾದ ಶರೀಫ್ ಮತ್ತು ಭರತ್ ರವರು ಸಹ ನಕಲಿ ಸಹಿ ಅಥವಾ ದಾಖಲೆಗಳನ್ನು ಪರಿಶೀಲಿಸುವಲ್ಲಿ ವಿಫಲವಾಗಿದ್ದು ಫೈಲ್ ಮೂವ್ ಮಾಡಿದ್ರು ಎಂಬ ವಿಚಾರ ತಿಳಿದು ಬಂದಿದೆ. ಅಸಲಿಯತ್ತೇನಪ್ಪಾ ಅಂದ್ರೆ ಸಹಿಯ ನಕಲಿಯ ಬಗ್ಗೆ ತಿಳಿದಿದ್ರು ಕಂಡು ಕಾಣದವರಂತೆ ಕುಳಿತರು ಈ ಅಧಿಕಾರಿಗಳು ಎಂಬ ಆರೋಪವೂ ಸಹ ಇದೆ. ಇಷ್ಟೆಲ್ಲ ನಡೆದರೂ ಇದ್ಯಾವುದಕ್ಕೂ ನನಗೂ ಸಂಬಂಧವೇ ಇಲ್ಲ ಎಂಬಂತೆ ಮೌನವಾಗಿದ್ದಾರೆ ತಹಶೀಲ್ದಾರ್ ಮಹೇಶ್. ಇವರು ಸಹ ದಾಖಲೆಗಳನ್ನ ಗಮನಿಸಲಿಲ್ವಾ ಎಂಬುದು ಅಸಲಿ ಪ್ರಶ್ನೆ. ಖಾತೆಗೂ ಮುನ್ನ ಈ ಎಲ್ಲ ದಾಖಲೆಗಳನ್ನು ಕೂಲಂಕುಷವಾಗಿ ಪರಿಶೀಲಿಸಿ ಅನುಮಾನವಿದ್ದ ಪತ್ರಗಳನ್ನು ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಕಳಿಸಿ ಅಸಲಿಯೋ ಅಥವಾ ನಕಲಿಯೇ ಎಂದು ದೃಢಪಡಿಸಿಕೊಂಡಿದ್ದಾರೆ ಎಸಿ ರಕ್ಷಿತ್ ರವರು. ಸ್ವಲ್ಪ ಎಚ್ಚರ ತಪ್ಪಿದ್ರೂ ಮತ್ತೊಂದು ಭೂ ಅಕ್ರಮ ನಡೆಯುತ್ತಿತ್ತು ಎಂಬುದಕ್ಕೆ ಎರಡು ಮಾತಿಲ್ಲ. ಈ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ವಹಿಸ್ತಾರಾ ಹಿರಿಯ ಅಧಿಕಾರಿಗಳು ಎಂಬುದನ್ನ ಕಾದು ನೋಡಬೇಕಿದೆ.